ಹಾವೇರಿ ಜಿಲ್ಲೆಯಲ್ಲಿ ಡಿಎಪಿ ಗೊಬ್ಬರ ಅಭಾವವಿದ್ದು, ಕೃಷಿ ಅಧಿಕಾರಿಗಳನ್ನು ಕೇಳಿದರೆ ಅದಕ್ಕೆ ಪರ್ಯಾಯವಾಗಿ ಕಾಂಪ್ಲೆಕ್ಸನ್ನು ಬಿತ್ತಿರಿ ಅಂತ ಹೇಳ್ತಾರೆ. ಕಾಂಪ್ಲೆಕ್ಸ್ ಬಿತ್ತುವುದು ಅದು ಸೂಕ್ತವಲ್ಲ. ನಮಗೆ ರೈತರಿಗೆ ಬೇಕಾಗಿರೋದು ಇಪ್ಪತ್ತು ಇಪ್ಪತ್ತು ಅಥವಾ ಡಿ ಎ ಪಿ ಬೇಕಾಗಿತ್ತು. ಡಿ ಎ ಪಿ ಸಿಗ್ತಾ ಇಲ್ಲ. ಆ ಕಾರಣ ಕೃಷಿ ಇಲಾಖೆ ಅಧಿಕಾರಿಗಳು ಇದ್ದಲ್ಲಿಂದಲೇ ನಮಗೆ ಹಾವೇರಿ ಜಿಲ್ಲೆಯಲ್ಲಿಗೆ ಡಿ ಎ ಪಿ ಗೊಬ್ಬರವನ್ನು ತಂದು ತರಿಸಿಕೊಡಬೇಕು. ಪ್ರತಿ ವರ್ಷ ಮುಂಗಾರು ಪೂರ್ತಿಗೊಳ್ಳಲು ನಮ್ಮ ಹಾವೇರಿ ಜಿಲ್ಲೆಗೆ ಇಪ್ಪತ್ತೆರಡು ಸಾವಿರ metric ton D A P ಗೊಬ್ಬರ ಬೇಕಾಗಿತ್ತು. ಅಂಥದ್ರಲ್ಲಿ ಇಡೀ ಜಿಲ್ಲೆಗೆ ಬರೀ ಏಳು ಸಾವಿರ ಮೆಟ್ರಿಕ್ ಟನ್ ಮಾತ್ರ ಬಂದಿದೆ. ಉದಾಹರಣೆ, ಹಾವೇರಿ ಜಿಲ್ಲೆಗೆ ಹಾವೇರಿ ತಾಲೂಕಿಗಷ್ಟೇ ನಾಲ್ಕು ಸಾವಿರ ಮೆಟ್ರಿಕ್ ಟನ್ ಬೇಕು. ಅಂಥದ್ರಲ್ಲಿ ಬರೀ ಈಗ ಹಾವೇರಿಗೆ ನಾವು ಒಂಬೈನೂರು ಮೆಟ್ರಿಕ್ ಟನ್ ಮಾತ್ರ ಕೊಟ್ಟಿದ್ದಾರೆ. ಹಾನಗಲ್ ತಾಲೂಕಿಗೆ ಆರು ಆರು ಸಾವಿರದ ಆರುನೂರ ಏಳು ಮೆಟ್ರಿಕ್ ಟನ್ ಬೇಕು. ಅಂಥದ್ರಲ್ಲಿ ಅಲ್ಲಿ ಬರೀ ಒಂಬೈನೂರು ಮೆಟ್ರಿಕ್ ಟನ್ ಕೊಟ್ಟಿದ್ದಾರೆ. ಶಿಗ್ಗಾಂವದಲ್ಲಿ ಮೂರು ಸಾವಿರ ಬೇಕು, ಅಂಥದ್ರಲ್ಲಿ ಮುನ್ನೂರು ಕೊಟ್ಟಿದ್ದಾರೆ. ಇನ್ನೂ ಅನೇಕ ಕಡೆಗೆ ಹಾವೇರಿ ಜಿಲ್ಲೆಯ ಎಲ್ಲ ತಾಲೂಕುಗಳಲ್ಲೂ ಡಿ ಎ ಪಿ ಪ್ರಮಾಣ ಕಡಿಮೆ ಇದೆ. ನಮಗೆ ಇದು ಬಿತ್ತುವುದ ಸಮಯ, ಎಲ್ಲರೂ ಹೊಲವನ್ನು ಸ್ವಚ್ಛಗೊಳಿಸಿ ಬಿತ್ತಲು ಸಜ್ಜಾಗಿದ್ದಾರೆ. ಅಂಥದ್ರಲ್ಲಿ ಗೊಬ್ಬರ ಸಿಗ್ತಾ ಇಲ್ಲ. ಇದ್ದ ಕಡೆ ಗೊಬ್ಬರವನ್ನು ತೆಗೆದುಕೊಳ್ಳಲು ಹೋದರೆ ಅವ್ರು ಏನು ಹೇಳ್ತಾರೆ ಅಂದರೆ, ಅದಕ್ಕೊಂದು ಲಿಂಕ್ ತೊಗೋಬೇಕು ಅಂತ ಹೇಳ್ತಾರೆ. ಆ ಲಿಂಕಿಗೆ ಮತ್ತು ಆರುನೂರು ಏಳ್ನೂರು ರೂಪಾಯಿ ದುಡ್ಡು ಹಾಕಬೇಕು. ಆ ಪರಿಸ್ಥಿತಿಯಲ್ಲಿ ರೈತ ಇಲ್ಲ. ಅತಿವೃಷ್ಟಿ ಅನಾವೃಷ್ಟಿಯಲ್ಲಿ ರೈತ ಕಂಗಾಲಾಗಿದ್ದಾನೆ. ರೈತನ ಹತ್ತಿರ ಹಣವಿಲ್ಲ. ಸರ್ಕಾರವೇ ಈ ಒಂದು ವರ್ಷ ಬೀಜಗಳನ್ನು ಎಲ್ಲರಿಗೂ, ಎಲ್ಲ ರೈತರಿಗೂ ಸಹ ಪುಕ್ಷಟೆಯಾಗಿ ಕೊಡಬೇಕಾಗಿತ್ತು. ಅಂಥದ್ರಲ್ಲಿ ಈ ಭಾಗ್ಯಗಳ ಕಲ್ಪನೆ ಮಾಡಿದ ಹಾಗೆ ಎಲ್ಲ ರೈತರಿಗೂ ಇದೊಂದು ಸಲ ಕೊಡಬೇಕಾಗಿತ್ತು. ಅಂಥದ್ರಲ್ಲಿ ರೈತರಿಗೆ ಕಷ್ಟವಾಗಿದೆ. ಆದಷ್ಟು ಬೇಗನೆ ಜಿಲ್ಲಾಧಿಕಾರಿಗಳು, ಕೃಷಿ ಜಂಟಿ ನಿರ್ದೇಶಕರು ಎಲ್ಲರೂ ಸೇರಿಕೊಂಡು ರೈತರಿಗೆ ತೊಂದರೆ ಆಗದಂತೆ ಡಿ ಎ ಪಿ ಗೊಬ್ಬರವನ್ನು ತರಿಸಿಕೊಡಬೇಕು. ಅದೇ ಪ್ರಕಾರ ಲಿಂಕ್ನಲ್ಲಿ ಮಾರುವ ಎಲ್ಲ ಅಂಗಡಿ ಮಾಲೀಕರಿಗೂ ಕಡ್ಡಾಯವಾಗಿ ಕಟ್ಟುನಿಟ್ಟಿನ ಕ್ರಮ ಕೈಗೊಳ್ಳಬೇಕು. ಗೊಬ್ಬರದ ಅಂಗಡಿಯಲ್ಲಿ ಎಲ್ಲರೂ ಸ್ಟಾಕ್ ಲಿಸ್ಟನ್ನು ಬರೆದಿಡಬೇಕು. ಸ್ಟಾಕ್ ಬರುತ್ತಾ ಇರಲ್ಲ. ಕೇಳಿದ್ರೆ ಗೊಬ್ಬರ ಇಲ್ಲ ಅಂತಾರೆ. ಗೋಡೌನ್ದಾಗ ಹೋಗಿ ನೋಡಿದ್ರೆ ಗೊಬ್ಬರ ಇರ್ತೈತಿ. ಅಲ್ಲಿ ಬೇಕು ಬೇಕಾದ್ರೆ ಮಾರಾಟ ಮಾಡ್ತಿರ್ತಾರೆ. ಅಂಥ ಹೊಲಸು ಪದ್ಧತಿ ಹೋಗಬೇಕು. ಸಣ್ಣ ರೈತರಿಗೆ ಸಹಿತ ಸರಿಯಾದ ರೀತಿಯಲ್ಲಿ ಗೊಬ್ಬರ ಸಿಗಬೇಕು. ಆ ಟೈಪ್ ಜಿಲ್ಲಾಧಿಕಾರಿಗಳು, ಜಂಟಿ ನಿರ್ದೇಶಕರು ರೈತರ ಬಗ್ಗೆ ಆಸಕ್ತಿ ವಹಿಸಿ ರೈತರಿಗೆ ಆಗುವ ಕಷ್ಟಗಳನ್ನು, ಸಮಸ್ಯೆಗಳನ್ನು ನಿವಾರಣೆ ಮಾಡಬೇಕಂತ ಹೇಳಿ ಮಾನ್ಯ ಜಿಲ್ಲಾಧಿಕಾರಿಗಳಲ್ಲಿ ವಿನಂತಿ ಮಾಡಿಕೊಳ್ತಾ ಇದ್ದೀನಿ. ನಾನು ಭುವನೇಶ್ವರ್ ಶಿಡ್ಲಾಪುರ್, ರೈತ ಸಂಘ ಹಾಗೂ ರಾಜ್ಯ ಕಬ್ಬು ಬೆಳೆಗಾರರ ಸಂಘದ ಜಿಲ್ಲಾಧ್ಯಕ್ಷ, ಹಾವೇರಿ.